ಬರೀ ಎರಡೆರಡು ನಿಮಿಷ ಡಿಫ್ರೆನ್ಸ್ ಒಂದೊಂದು ಟ್ರೈನ್ ಬರೋಕ್ಕೆ, 2 ನಿಮಿಷ 2 ನಿಮಿಷ ಡಿಫ್ರೆನ್ಸ್ ಇರುತ್ತೆ.
ドア閉まります。
ಸೊ ಇವಾಗ ಒಂದು ಟ್ರೈನ್ ಹೋಯ್ತು, 55, ಒಂದು 55, 50ಕ್ಕೆ ಹೋಗ್ತು train. Time is punctual. So ಇನ್ನು 2 ನಿಮಿಷಕ್ಕೆ ಇನ್ನೊಂದು ಟ್ರೈನ್ ಬರುತ್ತೆ. ಸೊ 55 ಆಗಿದೆ ಇವಾಗ,
次は57分発急行岐阜行きが6両で参ります。青色乗車位置1番から18番でお待ちください。坂東、塚口、新広瀬、大野宮、一宮、新東原、高松に停まります。
56 ಆಯಿತು, ಬರುತ್ತೆ ಇನ್ನೊಂದು ನಿಮಿಷಕ್ಕೆ.
塚口で普通、弥富行きと普通岐阜 行き お乗り換えができます。
so time ಅಂದರೆ ಟೈಮ್ ಜಪಾನಲ್ಲಿ ಪಂಚುವಲ್ ಟೈಮ್.
参りました。
ಸಿ 56
電車57分発急行岐阜行きです。
ಅಂತ ಟ್ರೈನು 56. ಒಂದು ನಿಮಿಷದಲ್ಲಿ ಎಲ್ಲರೂ ಹತ್ಕೊತಾರೆ, ಒಂದೇ ನಿಮಿಷದಲ್ಲಿ ಎಲ್ಲರೂ ಹತ್ಕೊತಾರೆ. ಸೊ 56. ಸೊ ಈ ಟ್ರೈನು ಗಿಫು ಹೋಗುತ್ತೆ. ಹಾಂ, ಇನ್ನು ಒಂದು ನಿಮಿಷದಲ್ಲಿ ಎಲ್ಲರೂ ಹತ್ಕೊತಾರೆ.
足元注意してご乗車ください。
56, 56 ಆಯಿತು. 50, ಒಂದು ನಿಮಿಷ. 57, 57 ಬಿಡುತ್ತೆ ಇವಾಗ.
ドア閉まります。
57, 57 ಬಿಡ್ತು. ಸೊ ಡೋರ್ ಕ್ಲೋಸ್ ಆಗುತ್ತೆ. ಸಿ ಡೋರ್ 57. ಸೊ ಇದು ಗಿಫು ಹೋಗುತ್ತೆ. ಸಿ 57 ಕ್ಲೋಸು, 57ಕ್ಕೆ ಹೋಗ್ತಾ ಇತ್ತು. See time is punctual. So ಇನ್ನೊಂದು 57ಕ್ಕೆ ಹೋಗ್ತಾ ಇದೆಯಾ. ನೆಕ್ಸ್ಟ್ 7:59, 7:52. ಸೊ 7:59 ಬರುತ್ತೆ ನೆಕ್ಸ್ಟ್ ಇವಾಗ.
次は59分発急行新沼行き4両で参ります。緑色乗車位置1番から15番でお待ちください。
ಸೊ ಇನ್ನು ಒಂದು ನಿಮಿಷದಲ್ಲಿ ಇನ್ನೊಂದು ಟ್ರೈನ್ ಬರುತ್ತೆ.
坂東、神岡、西樽、岩倉、布袋、江南、柏本、武生、犬山、犬山経由に停まります。
広木線、小松線は峰山です。各務原線急行は峰山に出てお乗り換えください。参りました。電車は51分発急行新沼行きです。
ಆಯ್ತಾ? 58 ಆಗಿದೆ. 59 ಟ್ರೈನ್ ಬಂತು. ಇವಾಗ ಟ್ರೈನ್ ಬಂತು. ಸೊ ಹೋಯ್ತು. 7:59.
ご乗車ありがとうございました。名古屋、名古屋です。
59 ಹೋಗುತ್ತೆ.
足元注意してご乗車ください。ドア閉まります。
ಅಂತ ಟ್ರೈನ್ ಅದು. 7:59, 7:59 ಪಕ್ಕ ಟೈಮ್. ಸರಿ, ಹಾಗೆ 7:59, 7:59, 7:59. ಸರಿ, 59, 2:59. So time is time. So ಹೋಯ್ತು ಟ್ರೈನ್. ಸೊ ಇವಾಗ ಇನ್ನೊಂದು ಬರುತ್ತೆ, ಮತ್ತೆ 2 ನಿಮಿಷಕ್ಕೆ ಒಂದು ಟ್ರೈನ್ ಮತ್ತೆ. ಇವಾಗ ಇನ್ನೊಂದು ನಿಮಿಷಕ್ಕೆ ಟ್ರೈನ್ ಬರುತ್ತೆ.
次は15時1分発普通岩倉行きが4両で参ります。右両両線1 番から15番でお待ちください。
ಇವಾಗ ಇನ್ನೊಂದು ಟ್ರೈನ್ ಬರುತ್ತೆ ಇನ್ನೊಂದು ನಿಮಿಷಕ್ಕೆ.
佐向、東宮島、下小田井、中小田井、上小田井、西春、徳重、名古屋上田、解散に止まります。終点の岩倉まで早く参ります。
ಬಂತಾ?
参りました。電車は 15時1 分発岩倉行きです。
so ಇವಾಗ ಬರೋ train 11:30ಕ್ಕೆ ಬಂತು ಇವಾಗ. So time is time.
終点の岩倉まで早く参ります。
ご乗車ありがとうございました。名古屋です。足元注意してご乗車ください。
ಸೊ ಅಂಟು ಅಂಟು
ドア閉まります。黄色い線の内側 までお下がりください。
ಉಂಟು, ಓಕೆ. ಸೊ ಇವಾಗ ಮತ್ತೊಂದು ಬರುತ್ತೆ. ಸೊ ಹೋಯ್ತಾ ಇವಾಗ? ಸೊ ಆ ಟ್ರೈನ್ ಹೋಯ್ತು ಇವಾಗ. ಸೊ ಇನ್ನೂ ಮತ್ತೆ 3 ನಿಮಿಷಕ್ಕೆ ಒಂದೊಂದು ಟ್ರೈನ್ ಬರುತ್ತೆ. ಸೊ 3:04ಕ್ಕೆ ಒಂದು ಟ್ರೈನ್ ಬರುತ್ತೆ.
次 は4 分発鶴ヶ谷行き清瀬で参ります。
ಇವಾಗ 3:02 ಆಗಿದೆ. ಇವಾಗ 3:02 ಆಗಿದೆ.
紫色乗車駅13番から24番でお待ちください。中ほどより後ろに止まります。加納、東枇杷島、西枇杷島、二木路、新川崎、塚口、甚目寺、新港、飛騨、青塚、所畑、藤波、津島、桐野に停まります。
ಬರುತ್ತೆ ಇನ್ನೊಂದು ಇವಾಗ ಅಂತ
なお、新清洲、大 阪 方面お越しのお客様は、塚口で普通岐阜行きにお乗り換えください。
3:04ಕ್ಕೆ ಬಂದು ಟ್ರೈನ್ ಬರುತ್ತೆ ಈಗ. ಸೊ ಬಂತು ಇವಾಗ.
新清洲、大阪方面は塚口で乗り換えが早くなります。参りました電車は15時4分発鶴ヶ谷行きです。
ಸೊ ಜಪಾನಲ್ಲಿ on time ಇರುತ್ತೆ ಯಾವಾಗಲೂ ಟ್ರೈನ್ಸ್ ಎಲ್ಲ. ಟೈಮ್ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ ಜಪಾನಲ್ಲಿ. Time is time. ಯಾರಿಗೋಸ್ಕರ ಯಾರು ಏನು ಕಾಯಂಗಿಲ್ಲ.
足元
ಟೈಮ್ ಆ ಟೈಮ್ ಪ್ರಕಾರ ಅದು ಆಗ್ತಾ ಇರುತ್ತೆ. ಸೊ ಇವಾಗ ನೋಡಿ 4ಕ್ಕೆ ಆಯಿತು. ಸೊ ಈಗ ಹೋಗುತ್ತೆ ಅದು.
ドア閉まります。
ಸಾಯ ಅಂತ ಒಂದು ಟ್ರೈನ್ ಇದೆ, ಹೋಗುತ್ತೆ. ನೋಡಿ 4 ಆಯಿತಾ, ಅಲ್ಲಿ 4 ಆಯಿತಾ. ಸೊ ಡೋರ್ ಕ್ಲೋಸ್ ಮಾಡ್ತಾರೆ ಇವಾಗ. ಸೊ 3:04, 3:04. ಸೊ ಟ್ರೈನ್ ಹೋಗ್ತಾಯಿತ್ತು. 3:04 ಆಯಿತಾ. ಸೊ ಟ್ರೈನ್ ಜಪಾನಲ್ಲಿ ಯಾವಾಗಲೂ ಪಂಕ್ಚುವಲ್ ಆಗಿರುತ್ತೆ ಟೈಮ್ ಮಾತ್ರ. ಸೊ ಎಲ್ಲರಿಗೂ ಧನ್ಯವಾದಗಳು.